ು ಅಗವಣಿಪತ್ರೆಯ ತಂದು ಫತು ಅಗವಣಿಪತ್ರೆಯ ತಂದು ಫತು ಹೋಗದ ಮುನ್ನ ಪೂಜಿ ಶುಲಿಂಗವ ಫ್ವತು ಹೋಗದ ಮುನ್ನ ಪೂಜಿಸು ಲಿಂಗವ ಶುಲಿಂಗವ ಅಗವಣಿ ಪತ್ರೆಯ ತಂದು ಅಗವಣಿ ಪತ್ರೆಯ ತಂದು ಫ್ವತು ಹೋದ ಬಳಿಕ ಬಲ್ಲ ಫತು ಹೋದ ಬಳಿಕ ನಿನ್ನಾರು ಬಲ್ಲರು ಹೋದ ಬಳಿಕ ನಿನ್ನಾರು ಬಲ್ಲರು ಹೋದ ಬಳಿಕ ನಿನ್ನ ನಾರು ಬಲ್ಲರು ಸ್ವತಾರೆ ಅಗವಣಿ ಪತ್ರೆಯ ತಂದು ಹೊತ್ತಾರೆಯದು ಪತ್ರೆಯ ತಂದು ಹೊತ್ತು ಹೋಗದ ಮುನ್ನ ಮೃತುವೈಯದ ಮುನ್ನ ಹೊತ್ತು ಹೋಗದ ಮುನ್ನ ಮೃತುವೈಯದ ಮುನ್ನ ತತ್ತು ಗೆಲಸವ ಮಾಡು కూడల ంగమదేవన తొత్తు గెలసాడు కూడల సంగమదేవన వారేయదు అగవణిపత్రయందుతారదు అగణిపత్రయ తందు వతారదు ಸ್ವತ ಯದು ಅಗಬಿ ತಂದು